ಎಲ್ಲ ವೀಕ್ಷಕರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ನಾನು ಅಲೀಮಾ, ಕೊಡಗು ಜಿಲ್ಲೆ. ಆತ್ಮೀಯರೇ, ಒಮ್ಮೆ ವಿವೇಕಾನಂದರು ವಿದೇಶಕ್ಕೆ ಒಂದು ಸಭೆಗೆ ಹೋಗ್ತಾರೆ. ಅವರು ನಮ್ಮ ಸಂಸ್ಕೃತಿಯ ಸಾಧಾರಣವಾದ ಧೋತಿ ಪೈಜಾಮವನ್ನು ಹಾಕಿಕೊಂಡು ಹೋಗ್ತಾರೆ. ಅಲ್ಲಿ ಬಂದಿದ್ದಂತಹ ಎಲ್ಲ ಇತರ ದೇಶದವರು ಅವರವರ ಉಡುಗೆ ಸೂಟು ಬೂಟನ್ನು ಹಾಕಿಕೊಂಡು ಹೋಗ್ತಾರೆ. ಆಗ ಒಬ್ಬರು ವಿವೇಕಾನಂದರ ಬಟ್ಟೆಯನ್ನು ನೋಡಿ ಅವರನ್ನು ಅಪಹಾಸ್ಯ ಮಾಡ್ತಾರೆ. "Why don't you go to a tailor to stitch a proper cloth to look like a gentleman?" ಅಂತ ಹೇಳ್ತಾರೆ. ಅಂದರೆ ನೀನು ಯಾಕೆ ಒಂದು ಒಳ್ಳೆಯ ಬಟ್ಟೆಯನ್ನು ಹೊಲಿಸ್ಕೊಳ್ಬಾರ್ದು ಒಬ್ಬ ಜೆಂಟಲ್ಮ್ಯಾನ್ ಥರ ಕಾಣಲಿಕ್ಕೆ ಅಂತ. ಆಗ ವಿವೇಕಾನಂದರು ಹೇಳ್ತಾರೆ, "In your country, a tailor makes a gentleman, but in my country, my values, my character, my tradition makes a gentleman" ಅಂತೇಳಿ. ಅಂದರೆ ನಿನ್ನ ದೇಶದಲ್ಲಿ ಒಬ್ಬ ಜೆಂಟಲ್ಮ್ಯಾನನ್ನು ಒಬ್ಬ ಟೈಲರ್ ರೂಪುಗೊಳಿಸ್ತಾನೆ, ಆದರೆ ನನ್ನ ದೇಶದಲ್ಲಿ ನನ್ನ ಸಂಸ್ಕೃತಿ, ನನ್ನ ಆಚಾರ, ನನ್ನ ಮೌಲ್ಯಗಳು ಒಬ್ಬ ಜೆಂಟಲ್ಮ್ಯಾನನ್ನಾಗಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇಂತಹ ಉದಾತ್ತವಾದಂತಹ, ಉನ್ನತವಾದಂತಹ ಮೌಲ್ಯ, ಆದರ್ಶ, ತತ್ವ, ಸಂಸ್ಕೃತಿ, ಸಂಸ್ಕಾರಗಳನ್ನು ಹೊಂದಿರುವಂತಹ ದೇಶ ನಮ್ಮ ಭಾರತ ದೇಶ. ಇದೊಂದು ಕಡೆ. ಆತ್ಮೀಯರೇ, ಮತ್ತೊಂದು ಕಾರ್ಯಕ್ರಮಕ್ಕೆ ನಾನು ಹೋಗ್ತೇನೆ. ಒಂದು ಕಾರಾಗೃಹದಲ್ಲಿ ಕೈದಿಗಳ ಮನಪರಿವರ್ತನೆಗಾಗಿ ಒಂದು ಯೋಗ ತರಗತಿಯನ್ನು ತೆಗೆದುಕೊಳ್ತೇನೆ. ಆ ಯೋಗ ತರಗತಿಗೆ ಹೋದಾಗ ನಾನು ನೋಡಿದಂತಹ ದೃಶ್ಯ ನಿಜಕ್ಕೂ ಮನ ಕಲಕುವಂತಿದೆ. ಅದೇನು ಅಂತ ಹೇಳಿದರೆ, 188 ಜನ ಕೈದಿಗಳಲ್ಲಿರ್ತಾರೆ. ಅದರಲ್ಲಿ 100 ಜನರು ಕೂಡ 18ರಿಂದ 22 ವರ್ಷದ ಒಳಗಿನ ಹುಡುಗರು. ತಮ್ಮ ಜೀವನವನ್ನು ರೂಪಿಸ್ಕೊಳ್ಬೇಕಾದಂತಹ ಸಮಯದಲ್ಲಿ, ತಮ್ಮ ಬದುಕನ್ನು ಕಟ್ಕೊಳ್ಬೇಕಾದಂತಹ ಸಮಯದಲ್ಲಿ ಅವರು ಕೆಲವೊಂದು ಅಪರಾಧಗಳನ್ನು ಮಾಡಿ ಆ ಜೈಲಿಗೆ ಹೋಗಿರ್ತಾರೆ. ಮತ್ತೊಂದು ಕಾರ್ಯಕ್ರಮದಲ್ಲಿ ಬಾಲಮಂದಿರ, ಬಾಲ ಅಪರಾಧಿಗಳು ಇರುವಂತಹ ಒಂದು ಸ್ಥಳ. ಆ ಸ್ಥಳಕ್ಕೆ ನಾನು ಹೋದಾಗ ಸುಮಾರು 55 ಮಕ್ಕಳು, ಅದರಲ್ಲೂ ಕೂಡ ಒಂದು ಮನಕಲಕುವಂತಹ ದೃಶ್ಯ ಏನು ಅಂತ ಹೇಳಿದರೆ, 1ನೇ ಕ್ಲಾಸಿನಲ್ಲಿ ಓದುವಂತಹ 5 ವರ್ಷದ ಒಂದು ಮಗು ಆ ಒಂದು ಬಾಲ ಅಪರಾಧಿ ಮಂದಿರದಲ್ಲಿ ಇರ್ತದೆ. ಈ ಎರಡು ವಿಚಾರಗಳನ್ನು ನಾವು ಕಂಪೇರ್ ಮಾಡಿಕೊಂಡಾಗ ನಮ್ಗೇನು ಅನಿಸ್ತದೆ ಅಂತ ಹೇಳಿದರೆ, ಉದಾತ್ತವಾದಂತಹ, ಉನ್ನತವಾದಂತಹ ಆದರ್ಶ, ತತ್ವ, ಮೌಲ್ಯ, ಸಂಸ್ಕೃತಿಗಳನ್ನು ಹೊಂದಿರುವಂತಹ ಭಾರತ ದೇಶದಲ್ಲಿ ಇವತ್ತು ಈ ಮೌಲ್ಯಗಳು, ಈ ಆದರ್ಶಗಳು, ಈ ತತ್ವಗಳು ಎಲ್ಲಿ ಹೋದವು?
ಮನೆಗೆ ಬಂದಂಥ ಅತಿಥಿಗೆ ಕುಡಿಲಿಕ್ಕೆ ನೀರು ಬೇಕಂತ ಕೇಳುವ ಮೊದಲೇ ತಂಬಿಗೆಯಲ್ಲಿ ನೀರು ಕುಡಿಲಿಕ್ಕೆ ಮತ್ತು ಬೆಲ್ಲವನ್ನು ತಂದಿಡುವಂತಹ ಒಂದು ಕಾಲ ಇತ್ತು. ಬಸ್ಸಲ್ಲಿ ಯಾರಾದರೂ ಒಬ್ಬರು ವೃದ್ಧರು ಅಥವಾ ರೋಗಿಗಳು ಹತ್ತಿದಾಗ ಸಹಜವಾಗಿ ಮಕ್ಕಳು ಎದ್ದು ನಿಂತು ತಾವು ಕುಳಿತಂತಹ ಸೀಟನ್ನು ಬಿಟ್ಟುಕೊಡುವಂತಹ ಒಂದು ಸನ್ನಿವೇಶ ಇತ್ತು. ಇದೆಲ್ಲ ಅವತ್ತು ಪ್ರಶಸ್ತಿಗಾಗಿಯೋ ಪ್ರಶಂಸೆಗಾಗಿಯೋ ಮಾಡ್ತಾ ಇರಲಿಲ್ಲ, ಅದು ಆತ್ಮ ಸಂತೋಷದ ಒಂದು ಸಹಜ ಕ್ರಿಯೆಯಾಗಿತ್ತು. ನಾವು ಶಾಲೆಗಳಲ್ಲಿ ಕನ್ನಡ ಕಲಿಸ್ತೇವೆ, ಇಂಗ್ಲೀಷ್ ಕಲಿಸ್ತೇವೆ, ಹಿಂದಿ ಕಲಿಸ್ತೇವೆ, ಭಾಷೆಗಳನ್ನು ಕಲಿಸ್ತೇವೆ. ಆದರೆ ಇವತ್ತು ಆ ಭಾಷೆ ನಮ್ಮ ಭಾವನೆಗಳಿಗೆ ಬರ್ತಾ ಇಲ್ಲ. ಲೆಕ್ಕವನ್ನು ಕಲಿಸ್ತೇವೆ, ಜೀವನದ ಲೆಕ್ಕಾಚಾರದಲ್ಲಿ ಅಲ್ಲಿ ಕಲಿತಂತಹ ಲೆಕ್ಕಗಳು ಬರ್ತಾನೆ ಇಲ್ಲ. ಸಮಾಜ ವಿಜ್ಞಾನವನ್ನು ಕಲಿಸ್ತಾ ಇದ್ದೇವೆ, ಎಲ್ಲಿದೆ ಮೌಲ್ಯಗಳು, ಎಲ್ಲಿ ಅಳವಡಿಕೆಯಾಗಿದೆ ಮೌಲ್ಯಗಳು? ಇದೆಲ್ಲದಕ್ಕೂ ಕಾರಣ ಏನು ಅಂತ ಯೋಚನೆ ಮಾಡುವಾಗ ನಾವೇನು ಹೇಳ್ತೇವೆ? ಮಕ್ಕಳಲ್ಲಿ ಮೌಲ್ಯ ಇಲ್ಲ, ಇಂದಿನ ಮಕ್ಕಳು ನಾವು ಹೇಳೋದನ್ನ ಕೇಳೋದಿಲ್ಲ. ಒಬ್ಬ ವಿದೇಶಿಯ ಭಾರತಕ್ಕೆ ಬರ್ತಾನೆ, ಅವನಿಗೆ ಪೂರಿಯನ್ನು ಕೊಡ್ತಾರೆ ತಿನ್ನಲಿಕ್ಕೆ. ಆ ಪೂರಿಗೆ ಒಂದು ಸ್ವಲ್ಪ ಚಟ್ನಿಯನ್ನು ಹಾಕಿ ಕೊಡ್ತಾರೆ. ಅದನ್ನು ತಿಂದಂತಹ ವಿದೇಶಿ ಅವನು ಕೇಳ್ತಾನೆ, "It is very good, how did you prepare this? ಇದನ್ನು ನೀನು ಹೇಗೆ ಮಾಡಿದೆ?" ಅಂತ. ಆಗ ಆ ವಿದೇಶಿಯನಿಗೆ ಭಾರತೀಯ ಹೇಳ್ತಾನೆ, "It's very easy, ಇದು ತುಂಬ ಸುಲಭ. ಹಿಟ್ಟನ್ನು ಕಲಸಿ ಎಣ್ಣೆಗೆ ಹಾಕಿ ಉಬ್ಬುವಾಗ ತೆಗೆದ್ರೆ ಪೂರಿ ಆಗುತ್ತೆ." ಅದಕ್ಕೆ ಅವನು ಕೇಳ್ತಾನೆ, ಯಾವ ಹಿಟ್ಟನ್ನು ತಗೊಳ್ಬೇಕು? ಗೋಧಿ ಹಿಟ್ಟ, ರಾಗಿ ಹಿಟ್ಟ, ಮೈದಾನ, ಯಾವ ಹಿಟ್ಟನ್ನು ತಗೊಳ್ಬೇಕು? ಎಷ್ಟು ಪ್ರಮಾಣದಲ್ಲಿ ಕಲಿಸ್ಬೇಕು? ನೀರು ಹಾಕಿ ಕಲಿಸ್ಬೇಕಾ, ಎಣ್ಣೆ ಹಾಕಿ ಕಲಿಸ್ಬೇಕಾ, ಬಿಸಿ ನೀರು ಹಾಕಿ ಕಲಿಸ್ಬೇಕಾ, ತಣ್ಣೀರು ಹಾಕಿ ಕಲಿಸ್ಬೇಕಾ ಅಂತ ಕೇಳ್ತಾನೆ. ಹೇಗೆ ಎಣ್ಣೆಗೆ ಹಾಕಬೇಕು? ತಣ್ಣಗಿರುವ ಎಣ್ಣೆ ಒಳಗೆ ಹಾಕ್ಬೇಕಾ, ಬಿಸಿ ಇರುವ ಎಣ್ಣೆ ಒಳಗೆ ಹಾಕ್ಬೇಕಾ ಅಂತ ಹೇಳ್ಬಿಟ್ಟು, ಎಷ್ಟು ಹೊತ್ತು ಎಣ್ಣೆಯಲ್ಲಿ ಬೇಯಬೇಕಿದು? ಈ ಥರ ಪ್ರಶ್ನೆಗಳನ್ನು ಒಂದಕ್ಕೊಂದು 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 ಕೇಳ್ಕೊಂಡು ಹೋದಾಗ ಆ ಪೂರಿಯನ್ನು ಮಾಡಲಿಕ್ಕೆ ಹೇಳ್ಕೊಟ್ಟಂತಹ ವ್ಯಕ್ತಿಗೆ ಅದಕ್ಕೆ ಉತ್ತರ ಹೇಳಲಿಕ್ಕೆ ಅಸಮರ್ಥನಾಗ್ತಾನೆ. ಇದೇ ಒಂದು ವಿಚಾರ ಇವತ್ತು ನಮ್ಮಲ್ಲೂ ಕೂಡ ನಡೀತಾ ಇದೆ. ನಾವು ಹೇಳ್ತೇವೆ ಮಕ್ಕಳಿಗೆ ಮೌಲ್ಯ ಇಲ್ಲ. ಹಾಗಾದ್ರೆ ಈ ಮೌಲ್ಯವನ್ನು ಕಲಿಸೋರು ಯಾರು? ಎಲ್ಲಿ ಮಕ್ಕಳು ತಪ್ಪಾಗ್ತಿದ್ದಾರೆ? ಎಲ್ಲಿ ಮಕ್ಕಳು ಎಡವುತ್ತಿದ್ದಾರೆ? ಯಾಕೆ ಮಕ್ಕಳು ಬಾಲಾಪರಾಧಿ ಮಂದಿರದಲ್ಲಿದ್ದಾರೆ? ಯಾಕೆ ಮಕ್ಕಳು ಕಾರಾಗೃಹದಲ್ಲಿದ್ದಾರೆ? ಯಾಕೆ ಮಕ್ಕಳು ತಂದೆ ತಾಯಿಯರನ್ನ ಪ್ರೀತಿಸ್ತಾ ಇಲ್ಲ? ಯಾಕೆ ಮಕ್ಕಳು ಸ್ನೇಹಿತರನ್ನ ಪ್ರೀತಿಸ್ತಾ ಇಲ್ಲ? ಯಾಕೆ ಮಕ್ಕಳು ಮೊಬೈಲ್ಗೆ ಅಡಿಕ್ಟ್ ಆಗ್ತಿದ್ದಾರೆ? ಇವೆಲ್ಲ ವಿಚಾರವನ್ನ ತಗೊಂಡಾಗ ನಾವು ಸೋತಿದ್ದು ನಮ್ಮ ಕುಟುಂಬಗಳಲ್ಲಿ.
ಆತ್ಮೀಯರೇ, ಹಿಂದೆ ಅವಿಭಕ್ತ ಕುಟುಂಬ ಇತ್ತು. ಅಲ್ಲಿ ಅಪ್ಪ, ಅಮ್ಮ, ಅಣ್ಣ, ತಮ್ಮ, ಅಜ್ಜ, ಅಜ್ಜಿ, ಚಿಕ್ಕಪ್ಪ, ಚಿಕ್ಕಮ್ಮ ಎಲ್ಲರೂ ಇರ್ತಿದ್ರು. ಅಜ್ಜಿ ಸಂಜೆ ಆದ್ರೆ ಮಕ್ಕಳನ್ನ ಕೂರಿಸ್ಕೊಂಡು ರಾಮಾಯಣ, ಮಹಾಭಾರತದಂತಹ ಮೌಲ್ಯಯುತ ಕತೆಗಳನ್ನ ಹೇಳಿಕೊಡ್ತಿದ್ರು. ಅಜ್ಜ ಮಗುವನ್ನ ತನ್ನ ಹೆಗಲ ಮೇಲೆ ಕೂರಿಸ್ಕೊಂಡು ಪ್ರಪಂಚವನ್ನ ತೋರಿಸ್ತಾ ಜೀವನ ಕೌಶಲ್ಯವನ್ನ ಕಲಿಸ್ತಾ ಇದ್ರು. ಇವತ್ತು ಮನೆಗಳಲ್ಲಿ ಅಪ್ಪ, ಅಮ್ಮ, ಮಕ್ಕಳು ಅಷ್ಟೇ ಜನ. ಅದರಲ್ಲೂ ಅಪ್ಪ ಅಮ್ಮ ಕೆಲ್ಸಕ್ಕೆ ಹೋಗೋರು, ಅಜ್ಜ ಅಜ್ಜಿಯ ಪ್ರೀತಿ ಇಲ್ಲ, ಮೌಲ್ಯಯುತ ಮಾತಿಲ್ಲ. ಅಲ್ಲಿ ಅಜ್ಜ ಅಜ್ಜಿ ಇಲ್ಲ, ಮಕ್ಕಳ ಬದುಕಲ್ಲಿ ಮೌಲ್ಯಗಳಿಲ್ಲ. ಅದರ ಜೊತೆಗೆ ನಾವೇನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಕೇವಲ ಅಂಕಗಳಿಗೆ ಮಾತ್ರ ಬೆಲೆಯನ್ನ ಕೊಡ್ತಿದ್ದೇವೆ. ಮಗುವಿಗೆ ಒಂದು ವಿಚಾರದಲ್ಲಿ ಮೌಲ್ಯಗಳ ಬಗ್ಗೆ ಒಂದು ಭಾಷಣ ಮಾಡು, ಮಗು ಅತ್ಯಂತ ಉತ್ತಮವಾಗಿ ಭಾಷಣ ಮಾಡುತ್ತೆ. ಅಪ್ಪ ಅಮ್ಮನೇ ಬರೆದು ರೆಡಿ ಮಾಡಿ ಕೊಟ್ಟು ಕಳಿಸ್ತಾರೆ. ಭಾಷಣ ಮಾಡಿದ ಮಗು ಪ್ರೈಸ್ ತಗೊಂಡೋಗಿ ಅಪ್ಪ ಅಮ್ಮನಿಗೆ ತೋರಿಸ್ತಾರೆ. ಪ್ರೈಸ್ ಬಂತು, ಫೋಟೋ ತಗೊಂಡ್ರು, ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ರು, ಅಲ್ಲಿಗೆ ಮೌಲ್ಯದ ಬಾಯಿಗೆ ಮಣ್ಣು. ಅದೇ ಮೌಲ್ಯವನ್ನ ಮಗು ಜೀವನದಲ್ಲಿ ಅಳವಡಿಸ್ಕೊಂಡಿದ್ಯಾ ಅಂತ ಯಾವತ್ತೂ ಕೂಡ ನಾವು ಕೇಳಲ್ಲ. ತಪ್ಪಿರೋದು ಅಲ್ಲಿ. ಬರೀ ಅಂಕಗಳಿಗಷ್ಟೇ ನಾವು ಪ್ರಾಮುಖ್ಯತೆಯನ್ನ ಕೊಡ್ತೇವೆ. ಮಗು ಕಳಂಕರಹಿತವಾಗಿ ಸಮಾಜದಲ್ಲಿ ಹೇಗೆ ಬದುಕಬೇಕು ಅಂತ ಹೇಳೋದನ್ನ ಹೇಳಿಕೊಡೋದಿಲ್ಲ. ತಪ್ಪುಗಳನ್ನ ತಿದ್ದಲಿಕ್ಕೆ ಹೋಗೋದಿಲ್ಲ ನಾವು. ತಪ್ಪು ಮಾಡಿದಾಗ ನೀನಿದು ಮಾಡಿದ್ದು ತಪ್ಪು ಅಂತ ಖಂಡಿಸ್ತೇವೆ. ನೀನು ಅದಕ್ಕೆ ಬದಲು ಹೀಗೆ ಮಾಡಬೇಕಿತ್ತು ಅಂತ ತಿದ್ದುವ ಒಂದು ಪ್ರಮೇಯಕ್ಕೆ ನಾವು ಹೋಗುದಿಲ್ಲ. ಆತ್ಮೀಯರೇ, ಮೌಲ್ಯ ಅಂದ್ರೆ ಏನು ಅಂತ ನಿಮಗೆ ಅನ್ಸ್ಬೋದು. ಮೌಲ್ಯ ಅಂದ್ರೆ ಏನು? ಸಿಂಪಲ್ ವಿಚಾರ. ನಮ್ಮಲ್ಲಿರುವಂತಹ ಪ್ರೀತಿ, ವಿಶ್ವಾಸ, ಕರುಣೆ, ದಯೆ, ಆಂತರಿಕ ಸೌಂದರ್ಯಗಳು, ನಯ, ವಿನಯ, ಗುಣ, ಗಾಂಭೀರ್ಯ, ಇದೆಲ್ಲವನ್ನ ಮೌಲ್ಯ ಅಂತ ಹೇಳ್ತೇವೆ ನಾವು. ಇದನ್ನ ಬೆಳೆಸೋದು ಹೇಗೆ? ಬೆಳೆಸೋದು ಹೇಗೆ ಅಂತ ಹೇಳಿದ್ರೆ, ಪದೇ ಪದೇ ಮಕ್ಕಳಿಗೆ ಒಳ್ಳೆಯ ಕೆಲಸವನ್ನ ದೊಡ್ಡವರು ಮಾಡಿ ತೋರಿಸ್ಬೇಕು. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಮನೆಯಿಂದ ಬರಬೇಕು ಸಂಸ್ಕಾರ. ನಾವಿವತ್ತು ಶಾಲೆಗಳಲ್ಲಿ ಬಂದಾಗ ನೀನ್ ಅದ್ ಮಾಡು, ನೀನ್ ಇದ್ ಮಾಡು, ನೀನ್ ಅದ್ ಮಾಡಬೇಡ, ನೀನ್ ಇದ್ ಮಾಡಬೇಡ ಅಷ್ಟನ್ನೇ ಹೇಳ್ತೇವೆ. ನಮ್ಮ ನಡವಳಿಕೆ ಮೌಲ್ಯಯುತವಾಗಿದೆಯಾ ಅಂತ ಹೇಳುವಂತಹ ಒಂದು ತುಲನೆಗೆ ನಾವು ಬಂದಾಗ ನಮ್ಮನ್ನ ನೋಡಿ ಮಕ್ಕಳು ಕಲಿಬೇಕು.
ಅಪ್ಪ ಅಮ್ಮನ ಪ್ರೀತಿಯಲ್ಲಿ ಬೆಳೆದಂತಹ ಮಕ್ಕಳು ಮೌಲ್ಯಯುತರಾಗಿ ಬದುಕ್ತಾರೆ. ಅಪ್ಪ ಅಮ್ಮ ಒಂದು ಬ್ಯಾಗನ್ನು ಹಿಡ್ಕೊಂಡು ಬರ್ತಾ ಇರುವಾಗ ಒಂದು ಮಗು ಓಡಿ ಹೋಗಿ ಆ ಬ್ಯಾಗನ್ನು ಕೇಳ್ಕೊಂಡು, ನಾನು ಹಿಡ್ಕೊಳ್ತೇನೆ ಅಪ್ಪ, ನಾನು ಇದನ್ನು ಹಿಡ್ಕೊಳ್ತೇನೆ ಅಮ್ಮ ಅಂತ ಹೇಳಿದರೆ ಆ ಒಂದು ಮಗುವಿನಲ್ಲಿ ಆ ಒಂದು ಮೌಲ್ಯ ಬಂತು ಅಂತ ಅರ್ಥ. ನಾವು ಹಾಗೆ ಮಾಡ್ತಾ ಇಲ್ಲ. ಏ ಭಾರ ಇದೆ, ನೀನು ಎತ್ಕೋಬೇಡ, ನೀನು ಹಿಡ್ಕೋಬೇಡ, ನಾನು ತಗೊಳ್ತೇನೆ ಕೊಡು. ಮಗು ಬಟ್ಟೆ ಒಗೆದ್ರೆ, ಅಯ್ಯೋ ಬೇಡ, ಮಗುವಿಗೆ ಸೋಪು ತಾಗಿದ್ರೆ ಕೈ ಹಾಳಾಗುತ್ತೆ, ಕೈ ಗಾಯ ಆಗುತ್ತೆ, ಮಾಡಲಿಕ್ಕೆ ಬಿಡಲ್ಲ ನಾವು. ಹೀಗಿದ್ದಾಗ ಮಕ್ಕಳನ್ನು ದೂಷಿಸುವುದು ಸರಿಯಾ? ಖಂಡಿತವಾಗಲೂ ಇಲ್ಲ. ಮೌಲ್ಯಗಳನ್ನು ತಿದ್ದಬೇಕಾಗಿದ್ದು, ನಾನು ಮತ್ತೊಮ್ಮೆ ಹೇಳ್ತೇನೆ, ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಅಲ್ಲಿಂದ ಬರಬೇಕು. ಎಲೆಗಳಿಗೆ ನೀರು ಹಾಕುವ ಬದಲು ನಾವು ಗಿಡದ ಬುಡಕ್ಕೆ ನೀರು ಹಾಕಬೇಕು. ಆ ಗಿಡದ ಬುಡಕ್ಕೆ ನೀರು ಹಾಕಿದಾಗ ಮಾತ್ರ ಆ ಗಿಡ ಹುಲುಸಾಗಿ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ಥರ ಆ ಗಿಡದಲ್ಲಿರುವಂತಹ ಕಳೆಗಳನ್ನು ನಾವು ಹೇಗೆ ಕೀಳ್ತೇವೋ, ಹೇಗೆ ಅದಕ್ಕೆ ಗೊಬ್ಬರವನ್ನು ಹಾಕ್ತೇವೋ, ಹೇಗೆ ಅದನ್ನು ಹುಲುಸಾಗಿ ಬೆಳೆಸಲಿಕ್ಕೆ ಪ್ರಯತ್ನ ಪಡ್ತೇವೆ, ಮಕ್ಕಳಲ್ಲಿ ಕೂಡ ಆಗುವಂತಹ ಸಣ್ಣ ಸಣ್ಣ ಕೆಟ್ಟ ಬದಲಾವಣೆಗಳನ್ನು ಸಂದರ್ಭಾನುಸಾರವಾಗಿ ತಿದ್ದಿ ತೀಡಿ ಮಗುವನ್ನು ಬೆಳೆಸಿದಾಗ ಮಗು ಒಂದು ಮೌಲ್ಯಯುತ ಮಗುವಾಗಿ ಬೆಳೆಯುತ್ತೆ. ಒಂದು ಸಂಪೂರ್ಣ ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಅನುವು ಮಾಡಿಕೊಡುತ್ತೆ ಅಂತ ಹೇಳುತ್ತಾ, ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ತೇನೆ ಅಂತ ಹೇಳುತ್ತಾ ಧನ್ಯವಾದಗಳು.